ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾಲ್ಕನೇ ತರಗತಿಯ ಪರಿಸರ ಅಧ್ಯಯನ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕಲಿಕಾ ಫಲಗಳನ್ನು ಆಧರಿಸಿ ಹದಿನೈದು ಅಂಕಗಳ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಚರ್ಚಿಸೋಣ. ಸೊ ವಿಡಿಯೋದಲ್ಲಿ ನೀವು ಕಾಣ್ತಿರ್ಬೋದು. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಒತ್ತಿ, ನಿಮಗೆ ಹೊಸ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ. ಸೊ ಇಲ್ಲಿ ಕಾಣ್ಬೋದು, ರೂಪಣಾತ್ಮಕ ಮೌಲ್ಯಮಾಪನ ಎರಡು, ವಿಷಯ ಪರಿಸರ ಅಧ್ಯಯನ, ನಾಲ್ಕನೇ ತರಗತಿಗೆ. ಫಸ್ಟ್ ಮೇನ್ ಕ್ವೆಶನ್, ಬಿಟ್ಟ ಸ್ಥಳ ತುಂಬಿರಿ. ಸೊ ಇಲ್ಲಿ ಐದು ಪ್ರಶ್ನೆಗಳಿದ್ದಾವೆ. ಒಂದು ಪ್ರಶ್ನೆಗೆ ಐ ಒಂದರಂತೆ ಐದು ಮಾರ್ಕ್ಸ್. ಎರಡನೇ ಮೇನ್ ಪ್ರಶ್ನೆ, ಹೊಂದಿಸಿ ಬರೆ. ಸೊ ಇಲ್ಲಿ ಕಾಣ್ಬೋದು, ಎ ಭಾಗ ಮತ್ತು ಬಿ ಭಾಗವನ್ನು ಕೊಟ್ಟಿದ್ದೀನಿ. ಸೊ ಮಕ್ಕಳು ಇದನ್ನು ಯೋಚಿಸಿ ಹೊಂದಿಸಿ ಬರೀಬೇಕಾಗತ್ತೆ. ಸೊ ಇದಕ್ಕೆ ನಾಲ್ಕು ಅಂಕ. ಮೂರನೇ ಮೇನ್ ಪ್ರಶ್ನೆ, ಕೆಳಗಿನ ಹೇಳಿಕೆಗೆ ಕಾರಣಗಳನ್ನು ಬರೆ. ಸೊ ಎರಡು ಕಾರಣಗಳನ್ನು ಕೊಟ್ಟಿದ್ದೀನಿ, ವಾಕ್ಯಗಳನ್ನು ಕೊಟ್ಟಿದ್ದೀನಿ. ಆ ವಾಕ್ಯವನ್ನು ಓದಿ ಅವುಗಳ ಕಾರಣವನ್ನು ಬರೀಬೇಕಾಗತ್ತೆ. ಸೊ ಇದಕ್ಕೆ ಎರಡು ಅಂಕ. ನಾಲ್ಕನೇ ಮೇನ್ ಕ್ವೆಶನ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಸೊ ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ, ಒಟ್ಟು ಅಂಕ ನಾಲ್ಕು. ಸೊ ನೋಡಿದ್ರಲ್ಲ, ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಹದಿನೈದು ಅಂಕಗಳನ್ನು ಬಳಸ್ಕೊಂಡು ಯಾವ ರೀತಿ ನಾವು ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸ್ಬೋದು ಅಂತ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.